ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 74. ಮನೆಗೆ ಬಂದವಳು ಸೋಫಾ ಮೇಲೆ ದೊಪ್ಪೆಂದು ಕುಸಿದು ಕೂರುತ್ತಾಳೆ. ಉಸ್ಸಪ್ಪ, ಅದೆಷ್ಟು ಆಯಾಸ ಆಯಿತು ನನಗೆ. ಹೀಗಿರುವಾಗ ಮದುವೆ ಗಂಡು ಹೆಣ್ಣಿಗೆ ಅದೆಷ್ಟು ಸುಸ್ತಾಗಿರಬೇಡ. ಕಿಸಕ್ಕನೆ ನಕ್ಕವಳು, ಅವರಿಗಿಂತ ನಿಮ್ಮ ಅಮ್ಮನಿಗೆ ಹೆಚ್ಚು ಸುಸ್ತಾಗಿರುತ್ತೆ ಬಿಡಿ ಪಾಪ. ಅವರಾದರೂ ಒಂದೇ ಕಡೆ ಕೂತು ಪೂಜೆ ಶಾಸ್ತ್ರ ಅಂತ ಮಾಡಿದರು. ಆದರೆ ನಿಮ್ಮಮ್ಮ ಇಡೀ ರೆಸಾರ್ಟ್ ತುಂಬ ಓಡಾಡಿದ್ದೇ ಓಡಾಡಿದ್ದು. ಒಳ್ಳೆ ಕಾಲಿಗೆ ಚಕ್ರ ಕಟ್ಟಿಕೊಂಡಿರುವಂತೆ. ಸಾಲದ್ದಕ್ಕೆ ಒಡವೆ ಅಂಗಡಿನೂ ಮೈಮೇಲೆ ಎಳೆದುಕೊಂಡು ಓಡಾಡ್ತಿದ್ರಲ್ಲ, ನಿಜವಾಗ್ಲೂ ಗ್ರೇಟ್ ಎನ್ನುತ್ತಾಳೆ. ಅವಳು ಮಾತಾಡಿದ ವರಸೆಗೆ ಅವನಿಗೂ ನಗು ಬಂದಿತ್ತು. ಆದರೂ ತಡೆದವ ಅವಳ ಸಮೀಪ ಬಂದಿದ್ದ. ಉಸಿರಿಗೆ ಉಸಿರು ತಾಕುವಷ್ಟು ಹತ್ತಿರ ಬಂದವನ ಕಂಡು ಅವಳು ಕಣ್ಣು ಅರಳಿಸಿದರೆ ದೀರ್ಘವಾಗಿ ಉಸಿರು ತೆಗೆದುಕೊಂಡವ ಹಿಂದೆ ಸರಿದಿದ್ದ. ನೀವೀಗ ಏನು ಮಾಡಿದ್ದು? ಬೆಳಿಗ್ಗೆಯಿಂದ ವಿಚಿತ್ರವಾಗಿ, I mean child ಥರ ಆಡ್ತಿದ್ಯಲ್ಲ, ನೈಟ್ ನಾನಿಲ್ಲ ಅಂತ ಎಣ್ಣೆ ಪಾರ್ಟಿ ಮಾಡಿದ್ಯೇನೋ ಅಂತ ಚೆಕ್ ಮಾಡಿದೆ. ಹಾಗೇನೂ ಸ್ಮೆಲ್ ಬರಲಿಲ್ಲ. ಅಂದಮೇಲೆ ನಿನ್ನ ಬದಲಾವಣೆಗೆ ಕಾರಣ? ತುಸು ಯೋಚಿಸಿದವಳು, ಈ ಬದಲಾವಣೆ ಇಷ್ಟ ಆಯ್ತಾ ಇಲ್ವಾ ಎಂದಿದ್ದಳು. ಅವಳು ಅಧಿಕಾರದಿಂದ ಬಟ್ಟೆ ತಂದಿದ್ದು, ಬದಲಾಯಿಸುವಂತೆ ಹೇಳಿದ್ದು, ನಂತರ ಪಕ್ಕ ಪಕ್ಕ ಕೂತು ಊಟ ಮಾಡಿದ್ದು, ಮದುಮಕ್ಕಳಂತೆ ರೇಷ್ಮೆ ಸೀರೆ ಪಂಚೆಯಲ್ಲಿ ಬೈಕ್ ಏರಿ ಬಂದದ್ದು ನೆನೆದವ, ಒಂಥರ ಇಷ್ಟ ಆಯಿತು ಎಂದಿದ್ದ. ಅಲ್ವಾ ಬಿಡಿ ಮತ್ತೆ, ಬದಲಾವಣೆ ಜಗದ ನಿಯಮ ಎಂದಿದ್ದಳು. ಮತ್ತೆ ಪಾನಕ ಕುಡಿತೀರಾ? ಪಾನಕ ಅಂದರೆ? ಅಯ್ಯೋ ಅಷ್ಟು ಗೊತ್ತಿಲ್ವಾ, ಬುದ್ದು ಬುದ್ದು ನೀವು ಅವನ ತಲೆಗೆ ತಿವಿದವಳು ಅವನು ಕೆಂಗಣ್ಣು ಬಿಟ್ಟ ತಕ್ಷಣ ಉಗುರು ಕಚ್ಚುತ್ತಾ ಓಡಿದ್ದಳು. ಅವನು ಲ್ಯಾಪ್ಟಾಪ್ ತೆರೆದು ಕೂರುವಷ್ಟರಲ್ಲಿ ಪಾನಕ ಹಿಡಿದು ಬಂದವಳು ಅವನಿಗೆ ಒಂದು ಗ್ಲಾಸ್ ಕೊಟ್ಟು ತಾನೊಂದು ಗ್ಲಾಸ್ ಹಿಡಿದು ಕೂತಿದ್ದಳು. ಅದರ ಬಣ್ಣ ನೋಡಿದವ, ಏನಿದು ಒಳ್ಳೆ ಬಿಯರ್ ಇದ್ದಾಗಿದೆ ಮೂತಿ ಊದಿಸಿದವಳು, ಕುಡಿದು ಟೇಸ್ಟ್ ಹೇಳಿ, ಬಣ್ಣ ನೋಡಿ ಜಡ್ಜ್ ಮಾಡಬೇಡಿ ಎಂದಿದ್ದಳು. ಲೋಟ ತುಟಿಗಿರಿಸಿದವ ಅದರ ರುಚಿಗೆ ಮಾರು ಹೋಗಿದ್ದ. ತಣ್ಣಗೆ ಬೆಲ್ಲ ಹಾಗೆ ಹುಳಿ ರುಚಿಯಾದ ಇನ್ನೂ ಬೇಕೆನಿಸುವಂತಿತ್ತು. ಬಿಸಿಲಿನಲ್ಲಿ ಬೈಕ್ನಲ್ಲಿ ಬಂದಿದ್ದಕ್ಕೆ ಜೀವ ತಣ್ಣಗಾಗಿತ್ತು. ಕುಳ್ಳಿ, ಇದು ಹೇಗೆ ಮಾಡೋದು, ರೆಸಿಪಿ ಹೇಳು. ಇದಾ ವೆರಿ ಸಿಂಪಲ್. ನಿನ್ನೆ ಮನೆ ಹತ್ರ ಬೆಲ್ಲದಣ್ಣು ಮಾರ್ತಿದ್ರು, ತಗೊಂಡಿದ್ದೆ. ಮಿಕ್ಸಿ ಜಾರ್ಗೆ ಬೆಲ್ಲದಣ್ಣು, ಏಲಕ್ಕಿ, ಶುಂಠಿ ಹಾಗೆ ನುಣ್ಣಗೆ ರುಬ್ಬಿಕೋಬೇಕು. ಆಮೇಲೆ ಒಂದು ಪಾತ್ರೆಗೆ 2 ಗ್ಲಾಸ್ ನೀರು ಮತ್ತು ಬೆಲ್ಲ ಸೇರಿಸಿ ಕರಗಿಸಿ ರುಬ್ಬಿದ ಮಿಶ್ರಣ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಮಯ ಫ್ರಿಜ್ಜಲ್ಲಿಟ್ಟು ಟೈಮ್ ಇಲ್ಲ ಅಂದರೆ ಒಂದೆರಡು ಐಸ್ ಕ್ಯೂಬ್ ಸೇರಿಸ್ಕೊಂಡು ಗ್ಲಾಸಿಗೆ ಸೋಸ್ಕೊಂಡ್ರೆ ಆಗೋಯ್ತು. ಆಮ ಎಂದವ, ಮತ್ತೆ ಪಿಜಿಗೆ ಯಾವಾಗ ಶಿಫ್ಟ್ ಆಗ್ತಿದ್ದೀಯಾ ಎಂದಿದ್ದ ಬೇಸರದಿಂದಲೇ. ಮೂತಿ ಉಬ್ಬಿಸಿದವಳು, ಯಾಕೆ ನಾನಿಲ್ಲಿರೋದು ಇಷ್ಟ ಇಲ್ವಾ ಎಂದಿದ್ದಳು.
ಹೋಗ್ತೀನಿ ಅಂತ ನೀನೇ ಅಲ್ವಾ ಹೇಳಿದ್ದು? ಇವಾಗ ನನಗೆ ನೀನು ಹೋಗೋದು ಇಷ್ಟ ಇಲ್ಲ ಅಂದರೆ ಇರ್ತೀಯಾ? ಹ್ಞೂ, ಇರ್ತೀನಿ, ಬೇಕಿದ್ರೆ ಹೇಳಿ ನೋಡಿ. ವಾಟ್, ನಿಜ ಹೇಳ್ತಿದ್ದೀಯಾ? ನೀನು ಇಲ್ಲೇ ಇರ್ತೀಯಾ ಅಂದರೆ ಮನೆಯಿಂದ ಹೋಗೋದಿಲ್ವಾ ಎಂದಿದ್ದ ಸಂತೋಷದಿಂದ. ಹ್ಞೂ ಹ್ಞೂ, ನೀವಾಗ ನೀವೇ ಹೋಗು ಅನ್ನೋವರೆಗೂ ನಾನು ಈ ಮನೆಯಿಂದ ಎಲ್ಲಿಗೂ ಹೋಗೋದಿಲ್ಲ. ನನಗೆ ನಿದ್ದೆ ಬರ್ತಿದೆ, ಸ್ವಲ್ಪ ಸಮಯ ಮಲ್ಕೊತೀನಿ ಎಂದವಳು ರೂಮಿಗೆ ಹೋಗುತ್ತಾ ನಗುತ್ತಿದ್ದರೆ ಗ್ರಂಥ್ ತಲೆ ಕೂದಲಲ್ಲಿ ಕೈ ಆಡಿಸಿದವ ಖುಷಿಯಿಂದ ಜಿಗಿದಿದ್ದ. ದುಷ್ ಪ್ರಾಚಿ ಮದುವೆಯ ನಂತರ ರೆಸಾರ್ಟ್ನಿಂದ ಹೊರಟು ಬರುತ್ತಾರೆ. ಪ್ರಾಚಿಗೆ ಸಿನಿಮಾಗಳಲ್ಲಿ ನೋಡಿರುವಂತೆ ಹೆಣ್ಣು ಮದುವೆ ಆಗಿ ಗಂಡನ ಮನೆಗೆ ಹೋಗುವಾಗ ತನ್ನವರ ತಬ್ಬಿ ವಿದಾಯ ಹೇಳುವಂತೆ ಇಲ್ಲಿ ತನ್ನವರು ಯಾರೂ ಇಲ್ಲವಲ್ಲ, ನೆನೆದೇ ಕಣ್ತುಂಬಿ ಬರುತ್ತದೆ. ದುಷ್ಗೆ ಅದೇನೋ ಅರ್ಥವಾಯಿತೋ ಅವಳ ಕೈ ಹಿಡಿದು ಸಾಂತ್ವನ ಹೇಳಿದ್ದ. ರವಿಕಾಂತ್ ಮನೆಯಲ್ಲಿ ಮದುಮಕ್ಕಳಿಗೆ ಆರತಿ ಮಾಡಿ ಸೇರು ಹೊದಿಸಿ ಒಳ ಕರೆದುಕೊಳ್ಳುತ್ತಾರೆ. ಪ್ರಾಚಿಯ ಅಜ್ಜ ಅಜ್ಜಿಯೂ ಬಂದಿದ್ದರು. ಶಾಲಿನಿ ಮಾತ್ರ ಬರದೆ ತನ್ನ ಮನೆಯತ್ತ ಹೋಗಿರುತ್ತಾಳೆ. ರವಿಕಾಂತ್ ದೇವರಿಗೆ ದೀಪ ಹಚ್ಚಲು ಹೇಳುತ್ತಾರೆ. ಅವರ ಪ್ರಣತಿಯಂತೆ ದೀಪ ಬೆಳಗುತ್ತಾಳೆ. ಪ್ರಾಚಿಯ ತಲೆ ನೇವರಿಸಿದವರು, ಈಗ ದೀಪು ರೂಮ್ಗೆ ಹೋಗಿ ರೆಸ್ಟ್ ಮಾಡಮ್ಮ. ದೀಪು, ನಿನ್ನ ಅತ್ತಿಗೆ ಕರೆದುಕೊಂಡು ಹೋಗಿ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೆಲ್ಪ್ ಮಾಡು. ದೀಪುವಿನೊಂದಿಗೆ ಪ್ರಾಚಿ ಅವಳ ರೂಮಿಗೆ ಹೋಗುತ್ತಾಳೆ. ಅತ್ತಿಗೆ, ಇದು ನನ್ನ ರೂಮ್, ಹೇಗಿದೆ? ನೈಸ್, ನಿನ್ನಾಗೆ ಕ್ಯೂಟ್ ಆಗಿದೆ. Thank you. ನೀವೇನು ಬೇಜಾರು ಮಾಡ್ಕೋಬೇಡಿ, ಸಂಜೆ ನೀವು ಅಣ್ಣನ ರೂಮಿಗೆ ಎಂಟ್ರಿ ತಗೋಬೋದು. ಅಯ್ಯೋ ಛೇ, ಏನಾಯಿತು? ನನ್ನ ಇಂಟ್ರಡಕ್ಷನ್ ನಡೆಯಲೇ ಇಲ್ಲ. ನಾನು ನೀನು ದೀಪು, 10th ಓದ್ತಿದ್ಯಾ, ಪಟಾಕಿ ಥರ ಮಾತಾಡ್ತೀಯ, ಇಷ್ಟು ನಂಗೊತ್ತು. ನಕ್ಕವಳು, ನೀವು ಸೂಪರ್ ಅತ್ತಿಗೆ, ನನ್ನ ಗೊಂಬೆ ಥರನೇ ಫಾಸ್ಟ್. ಗೊಂಬೆನಾ? ಯಾರಿದು? ಅದೇ ಮದುವೆಯಲ್ಲಿ ಗ್ರಂಥ್ ಬ್ರೋ ಜೊತೆಯಲ್ಲಿದ್ರಲ್ಲ, ಅವರೇ ಗೊಂಬೆ. ಹೋ, ಓಕೆ ಎಂದವಳಿಗೆ ನಿಶು ಬಗ್ಗೆ ಇನ್ನೂ ಹೆಚ್ಚು ತಿಳಿಯುವ ಕಾತುರ. ಮತ್ತೆ ಅವ್ರು ಈ ಮನೆಗೆ ಏನಾಗಬೇಕು? ಸೊಸೆ ಆಗಬೇಕು. ವಾಟ್? ಅಂದರೆ ಅವರು? ಅಯ್ಯಯ್ಯೋ, ನೀವೇನೇನೋ ಥಿಂಕ್ ಮಾಡಬೇಡಿ. ಗೊಂಬೆ ಡ್ಯಾಡಿ ತಂಗಿ ಮಗಳು, ಅಂದರೆ ನಮ್ಮ ಅತ್ತೆ ಮಗಳು, ಈ ಮನೆ ಸೊಸೆ ಅಲ್ವಾ? ಆಮ ಎಂದಿದ್ದಳು. ನಂತರ ಪ್ರಾಚಿ ಕೂದಲಿಗೆ ಹಾಕಿದ್ದ ಮೊಗ್ಗಿನ ಜಡೆ ತೆಗೆದು ಮೇಕಪ್ ರಿಮೂವ್ ಮಾಡಿ ಒಡವೆಗಳನ್ನೆಲ್ಲ ತೆಗೆದು ಸೀರೆ ಬದಲಾಯಿಸಿ ತೆಳುವಾದ ಸಿಂಪಲ್ ಸೀರೆ ಉಟ್ಟು ಮುಖ ತೊಳೆದು ಬಂದವಳು ಹಾಸಿಗೆಗೆ ಅಡ್ಡಾದರೆ ನಿನ್ನೆಯಿಂದ ಇದ್ದ ಆಯಾಸಕ್ಕೆ ಬೇಗನೆ ನಿದ್ರಾದೇವಿ ಆವರಿಸಿದ್ದಳು. ಅವಳನ್ನೇ ಪಿಳಿಪಿಳಿ ಕಣ್ಣು ಬಿಟ್ಟು ನೋಡುತ್ತಿದ್ದ ದೀಪು, ಇಷ್ಟು ಪರ್ಫೆಕ್ಟ್ ಆಗಿರೋರ ಜೊತೆ ಎಲ್ಲೆಂದರಲ್ಲಿ ಬಟ್ಟೆ ಎಸೆದು ಆಫೀಸ್ನಿಂದ ಬಂದು ಶೂನೂ ತೆಗೆಯದೆ ಮಲಗೋ ದುಷ್ ಬ್ರೋ ಅಡ್ಜಸ್ಟ್ ಆಗೋದು ಕಷ್ಟ ಇದೆ ಎಂದವಳು ಬಟ್ಟೆ ಬದಲಿಸಿ ಬಂದು ಸೋಫಾ ಮೇಲೆ ಉರುಳುತ್ತಾಳೆ. ಮುಂದುವರಿಯುವುದು.